ವಿಜಯನಗರ ಜಿಲ್ಲೆ ಕೊಟ್ಟೂರಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಮಯ ಪರಿಪಾಲನೆಯ ಕೊರತೆ ಹಾಗೂ ನಿರ್ಲಕ್ಷ್ಯ. ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರತಿ ಗುರುವಾರದಂದು ಗರ್ಭಿಣಿ ಸ್ತ್ರೀಯರಿಗೆ ಹಾಗೂ ನವಜಾತ ಶಿಶುಗಳಿಗೆ ಚುಚ್ಚುಮದ್ದು ಹಾಗೂ ಇತರೆ ರೀತಿಯ ಚಿಕಿತ್ಸೆ ಪಡೆಯಲು ಬೆಳಿಗ್ಗೆ ಹತ್ತು ಗಂಟೆಯಿಂದಲೇ ಸರದಿ ಸಾಲಿನಲ್ಲಿ ನಿಂತು ಕಾಯುತ್ತಿರುವ ಗರ್ಭಿಣಿಯರು. ಇದನ್ನು ಕಂಡು ಕಾಣದಂತೆ ಪವಿತ್ರ ಎಂಬ ನರ್ಸ್ ಫೋನಿನ ಕರೆಯಲ್ಲಿ ಹರಟೆ ಹೊಡೆಯುತ್ತಾ ಕಾಲ ಕಳೆಯುತ್ತಿದ್ದುದು ಶೋಚನೀಯ ಸಂಗತಿ. ಒಟ್ಟಾರೆಯಾಗಿ ಪುಟ್ಟ ಕಂದಮ್ಮಗಳಿಗೂ ಹಾಗೂ ಬಾಣಂತಿಯರಿಗೆ, ಗರ್ಭಿಣಿ ಮಹಿಳೆಯರಿಗೆ ಸರಿಯಾದ ಚಿಕಿತ್ಸೆ ಕೊಡುವಲ್ಲಿ ಕೊಟ್ಟೂರು ಸಾರ್ವಜನಿಕ ಆಸ್ಪತ್ರೆ ನಿರ್ಲಕ್ಷ್ಯ ತೋರುತ್ತಿರುವುದು ಶೋಚನೀಯ ಸಂಗತಿಯಾಗಿದೆ.
ಈಗ ಬಂದಾರ ತಾನೇ, ಈಗ ಅವ್ರಿಗೂ ಆರಾಮಿದ್ದಿಲ್ಲ, ರಜೆ ಹಾಕಿದ್ರು ಅಂತ. ಹೋಗ್ಲಿ ಬಿಡ್ರಮ್ಮ, ಮಾತಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲಮ್ಮ. ಈಗ ಮಾಡಿ ಕಳಿಸ್ತಿರ್ತೀವ ಸುಮ್ಮ ಮಾಡಿಸ್ಕೊಂಡು. ಎಲ್ರು ಬರ್ಬೇಕು ಕಣೆ, ನಾವು ಬರ್ಬೇಕು, ನೀವು ಬರಬೇಕು, ಎಲ್ರು ಬರ್ಬೇಕು.
ಹಾಕ್ಬೋದಾ ಮೇಡಮ್?
ಎಲ್ಲಾನು ಎಂಟ್ರಿ ಮಾಡ್ಬೇಕು ಅಕ್ಕ, ಎಲ್ಲ ಎಂಟ್ರಿ ಮಾಡಿಸ್ಕೊಂಡು ಒಂದೊಂದೇ ತರ ಬರ್ರಿ ಅಕ್ಕ.
ರಿಪೋರ್ಟ್ ಹಾಕ್ಬೋದಲ್ಲ? ಎಷ್ಟು ಗಂಟೆ ಆಯ್ತು ಮೇಡಮ್? ಹನ್ನೊಂದು ಗಂಟೆ ಆಯಿತು. ಎಲ್ಲರೂ ಮಕ್ಳು ಎತ್ಕೊಂಡ್ ಬಂದಿದ್ದಾರೆ.
ಅಲ್ಲ ಕಣ, ನಮ್ಗೆ ಕನ್ಫ್ಯೂಸ್ ಆಗುತ್ತೆ, ಯಾಕಂದ್ರೆ ನಿಮಗೆ
ಏನಾಗಿದೆ ಅಂದರೆ ಮಕ್ಳು ಎತ್ಕೊಂಡು ಅವ್ರು ಇರಬೇಕಾ ಎಲ್ಲ ಕೆಲಸ ಬಿಟ್ಟು ಬಂದು?
ಅದು ತೊಂದ್ರೆ ಆಗುತ್ತೆ ನಿಮಗೆ, ಎಂಟ್ರಿ ಆಗಲ್ಲ, ಗೊತ್ತಾಗಲ್ಲ. ಹೋಗ್ರಮ್ಮ ಆ ಕಡೆ ಹೋಗು. ತಾಯಿನ ಕರ್ಕೊಂಬರಕ್ಕ ನೀವು, ತಾಯಿನ ಕರ್ಕೊಂಬಂದು ಇಲ್ಲಿ ಕೂರ್ಸಿ ಎಲ್ಲ ರೆಸ್ಟ್ ಮಾಡಕ್ ಇರುತ್ತೆ, ಹಾಲು ಕೊಡೋದಿರುತ್ತೆ, ಬರ್ಬೇಕು.